ಪ್ರಿಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ಆ, ವಿಡಿಯೋನಲ್ಲಿ ಅಧ್ಯಾಯ ಸಂಖ್ಯೆ ಐದು, ಕೇಂದ್ರೀಯ ಪ್ರವೃತ್ತಿ ಮಾಪನಗಳು ಅಂತ, ಹೌದಾ? ಸೊ ಎಲ್ಲ ಒಂದು ಅಂಕದ ಮುಂದುವರೆದಂಥ ಭಾಗ. ಸೊ ಇಲ್ಲಿ ಒಂದು ಅಂಕದ ಪ್ರಶ್ನೆಗಳಲ್ಲಿ ನಿಮ್ಗೆ ಗೊತ್ತಿದೆ, so choose the correct answer ಅಂತ ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ, ಅವುಗಳನ್ನು ನೋಡಿದ್ವಿ. ನೆಕ್ಸ್ಟು ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ನೋಡಿದ್ವಿ ಮೊನ್ನಿನ ವಿಡಿಯೋನಲ್ಲಿ, ಹೌದಾ? ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ಮುಂದುವರೆದಂಥ ಭಾಗ, ಸೊ ಹೊಂದಿಸಿ ಬರೆಯಿರಿ ಮತ್ತು ಒಂದು ಅಂಕದ ಪ್ರಶ್ನೆಗಳು ಸ್ನೇಹಿತರೆ, ಹೌದಾ? ಸೊ ನಿಮ್ಗೆ ಗೊತ್ತಿದೆ, ಹೊಂದಿಸಿ ಬರೆಯಿರಿ ಐದು ಪ್ರಶ್ನೆಗಳಿರುತ್ತೆ. ಸೊ ನೆಕ್ಸ್ಟು ಒಂದು ಅಂಕದಲ್ಲಿ ಎಂಟು ಪ್ರಶ್ನೆಗಳಿದಾವೆ ಸ್ನೇಹಿತರೆ, ಹೌದಾ? ಸೊ ಇವತ್ತು ಆ ಒಂದು ಪಾರ್ಟ್ಗಳನ್ನು, ಆ ಒಂದು ಕ್ವಶನ್ಸ್ಗಳನ್ನು ಇವತ್ತು ನಾವು ಇಲ್ಲಿ ಅಧ್ಯಯನ ಮಾಡೋಣ ಸ್ನೇಹಿತರೆ, ತಿಳ್ಕೊಳ್ಳೋಣ, ಹೌದಾ? ಸೊ ಮತ್ತೆ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು ಎಷ್ಟು ಬರ್ಬೋದು ಅಂದರೆ ಒಂದು ಐದು ಪ್ರಶ್ನೆಗಳಿದಾವ, ಹೌದಾ? ಈ ಐದು ಪ್ರಶ್ನೆಗಳಲ್ಲಿ ನಿಮಗೆ ಒಂದು ಬರುವಂಥ ಸಾಧ್ಯತೆ ಇರುತ್ತೆ, ಹೌದಾ? ಸೊ ನೆಕ್ಸ್ಟ್ ಅದಾದ ನಂತರ ನೆಕ್ಸ್ಟ್ ಫೋರ್ ಮಾರ್ಕ್ಸ್ಗೆ ನಿಮ್ಗೆ ಏನಾಗುತ್ತೆ ಅಂದರೆ ಐದು ಕ್ವಶನ್ಸ್ಗಳಿದೆ ಅಮ್ಮ, ಐದರಲ್ಲಿ ಒಂದು ಬರುವಂಥ ಸಾಧ್ಯತೆ ಇದೆ, ಹೌದಾ? ಆರು ಅಂಕದಲ್ಲಿ ಟೋಟಲ್ ಆರು ಕ್ವಶನ್ಸ್ಗಳಿದಾವೆ, ಸಿಕ್ಸ್. ಒಂದು ಅರ್ಥಮೆಟಿಕ್ ಮೀನ್ ಸಂಬಂಧಪಟ್ಟಂತೆ ಇದೆ. ಸೊ ಅಂಕಗಣಿತ ಸರಾಸರಿಗೆ ಅದು ಆರು ಅಂಕದಿದೆ. ಅದು ಅಂದರೆ ಏನು, ನೇರ ವಿಧಾನ ಆಗಿರ್ಬೋದು, ಕಲ್ಪಿತ ಸರಾಸರಿ ಆಗಿರ್ಬೋದು, ಹೌದಾ? ಸಂಚಿತ ಆಮ್, ಯಾವುದು ಸಂಕ್ಷಿಪ್ತ ವಿಧಾನದ ಅದನ್ನು ಕೂಡ ಬರ್ಬೋದು. ಅದರಲ್ಲಿ ಒಂದು ಯಾವ್ದು ಅದು ಒಂದು. ಅದಾದ ನಂತರ ಮೀಡಿಯನ್ ಮಧ್ಯಾಂಕ ಕೇಳ್ಬೋದು, ಇಲ್ಲಾಂದರೆ ಬಹುಲಕ ಕೇಳ್ಬೋದು. ನೋಡಿ, ಈ ಮೂರು ರೀತಿಯಾದಂಥ ಪ್ರಶ್ನೆಗಳು ಒಂದು ಕೇಳ್ಬೋದು, ಯಾವುದಾದ್ರೂ ಒಂದು. ಅದು ಬಿಟ್ಟರೆ ಅಂದರೆ ಕ್ಯೂ ಡಿ ಕ್ವಾರ್ಟೈಲ್ ಡಿವಿಷನ್ಸ್ ಬಗ್ಗೆ ಕೇಳ್ತಾನೆ, ಚತುರ್ಥಕಗಳ ಬಗ್ಗೆ ಕೇಳ್ತಾನೆ ಸ್ನೇಹಿತರೆ, ಹೌದಾ? ಇವೆಲ್ಲ ಸೇರಿ ನಾಲ್ಕು ಪ್ರಶ್ನೆಗಳಾಯಿತು. ಇನ್ನೂ ಎರಡು ಪ- ಪ್ರಶ್ನೆಗಳು ಬೇರೆಗಳಿದಾವೆ. ಸೊ ಎಲ್ಲ ಸೇರಿಸಿ ನಿಮಗೇನಾಗುತ್ತೆ ಅಂದರೆ ಟೋಟಲ್ ಆರು ಪ್ರಶ್ನೆಗಳು. ಈ ಆರಲ್ಲಿ ಒಂದು ನಮಗೆ ಎಕ್ಸಾಮಿಗೆ, ಆ್ಯನ್ಯುವಲ್ ಎಕ್ಸಾಮ್ಗೆ ಬರುವಂಥ ಸಾಧ್ಯತೆ ಇದೆ, ತುಂಬ ಇದೆ, ಹೌದಾ? ಅದು ಮುಂದಿನ ದಿನದಲ್ಲಿ ಆ ವಿಡಿಯೋಗಳನ್ನು ಕೊಡ್ತೀನಿ ಸ್ನೇಹಿತರೆ. ಅದಾದ ನಂತರ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಆಲ್ರೆಡಿ ಸೊ ಮೊದಲೇ ನಾನು ಹೋದ ವರ್ಷದಲ್ಲೇ, ನಾ ಹೋದ ವರ್ಷ ಅಂದರೆ ಏನ್ರಿ, ಹೋದ ಲಾಸ್ಟ್ ಒಂದು ಮೇ ಬಿ ಫೆಬ್ರವರಿ ಆ ತಿಂಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದು ಮತ್ತೆ ಮಾಡಿಫೈ ಮಾಡಿ ಮತ್ತೆ ಇನ್ನೊಂದು ಕ್ವಶನ್ಸನ್ನು ನಿಮ್ಮ ಮುಂದಿನ ದಿನದಲ್ಲಿ ಕೊಡ್ತೀನಿ ಸ್ನೇಹಿತರೆ, ಸರಿನಾ? ಇವಾಗ ಕಂಟೆಂಟಿಗೆ ಮುಂದೆ ಮೂವ್ ಆಗೋಣ. ಇಲ್ಲಿ ನೋಡಿ, ಆಲ್ರೆಡಿ ನಿಮಗೆ ಇದೆಲ್ಲ ಕವರ್ ಆಗಿದೆ, ಚೂಸ್ the correct ಆನ್ಸರ್ಸ್ಗಳು, ಹೌದಾ? ಖಂಡಿತವಾಗ್ಲೂ. ಸೊ ಇದೂ ಆಗಿದೆ. ನೆಕ್ಸ್ಟ್ ಫಿಲ್ ಇನ್ the ಬ್ಲ್ಯಾಂಕ್ಸ್ಗಳಾಗಿದ್ದಾವ ಮೊನ್ನಿನ ವೀಡಿಯೋನಲ್ಲಿ. ಯಾರೆಲ್ಲ ಇವಾಗ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಆಲ್ರೆಡಿ ಸೊ ಎರಡು ದಿನ ಹಿಂದ್ಗಡೆ ನಾನು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಹೌದಾ? ಸೊ ಭಾಗ ಮುಂದುವರೆದಂಥ ಭಾಗ ಎರಡು ಅಂತ ತೊಗೊಂಡಿದ್ದೀನಿ, ಹೌದಾ? ಸೊ ಯಾಕಂದರೆ ಎಲ್ಲನೂ ಒಂದೇ ಕಂಟೆಂಟಲ್ಲಿ ಕೊಡೋಕ್ಕಾಗಲ್ಲ ನಿಮ್ಗೆ, ಅದಕ್ಕೋಸ್ಕರ. ಸೊ ಆ ರೀತಿ ಕಾರಣದಿಂದಾಗಿ ಸೊ ನಿಮ್ಗೆ ಹೇಳಿರುವಂಥದ್ದು. ನೋಡಿ ಸ್ನೇಹಿತರೆ, ಇವಾಗ ಮೊದಲು ಏನು ಮಾಡ್ಕೊಳ್ಳೋಣ, ಇದು ಒಂದು ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ, ಹೌದಾ? ಇಲ್ಲಿ ನೋಡಿ, ಒಂದೇ ಒಂದು ಸೆಕೆಂಡ. ಓಕೆ, ಸೊ ಇಲ್ಲಿ ಬಿ ಸೆಕ್ಷನ್ ಅಂತಿದೆ, ಹೌದಾ? ಇಲ್ಲಿ ಎ ಅಂತಿದೆ. ಸೊ ಇದ್ರ ಒಳಗೆ ನಾವೇನು ಮಾಡ್ಕೊಳ್ಳೋಣ ಅಂತಂದರೆ ಇಲ್ಲಿಂದ ಇಲ್ಲಿವರೆಗೆ ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಎಸ್, ಸೊ ಇವಾಗ ಒಂದು ನಿಮ್ಗೆ ಐಡಿಯಾ ಬರುತ್ತೆ ನೋಡಿ. ಫಸ್ಟ್ ಒನ್ ಅಂಕಗಣಿತ ಸರಾಸರಿ ಅಂತ. ಸೊ ಅಂಕಗಣಿತ ಸರಾಸರಿಗೆ ಯಾವುದು ಹೊಂದುತ್ತೆ ಅಂತ, ಹೌದಾ? ನೆನ್ ನೆನ್ಪಿಟ್ಕೊಳ್ಳಿ. ಸೊ ನೀವು ಡೈರೆಕ್ಟಾಗಿ ನೀವು ಹೇಳಬೇಕು ಅಂತಂದರೆ ಇಲ್ಲಿ ಸೊ ಒಂದಕ್ಕೆ ಎಕ್ಸ್ ಬಾರ್ ಅಂತ ಆಗುತ್ತೆ. ಅಂಕಗಣಿತ ಸರಾಸರಿ ಅಂದರೆ ಎಕ್ಸ್ ಬಾರ್ ಅಂದ್ರೇನು? ಸೊ ಕೊಟ್ಟಿರುವಂಥ ಪ್ರಾಪ್ತಾಂಕಗಳು ಒಟ್ಟುಗಳನ್ನು ನಾವು ಕೂಡಿಸ್ಬೇಕು ಅಂತ ಅರ್ಥ, ಹೌದಾ? ಸೊ ಸಮಿಷನ್ ಅಂತ ಮಾಡಬೇಕು ಅಂತ ಅರ್ಥ. ಅದು ಸಿಂಬಾಲಿಕ್ ಆಗಿರುವಂಥ ಒಂದು ಏನು ತೊಗೊಂಡಿದ್ದಾನೆ ಅಂದರೆ ಇದು ಸಿಂಬಾಲಿಕ್ ತೊಗೊಂಡಿದ್ದಾನೆ, ಹಾಗಾಗಿ ಇದು ಸರಿಯಾಗಿದೆ ಸ್ನೇಹಿತರೆ, ಹೌದಾ? ಎಸ್, ಸೊ ಅದೇ ಥರ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರಶ್ನೆ ಎರಡನೇದು ಯಾವುದದ? ಮಧ್ಯಾಂಕ ಅಂತಿದೆ ಸ್ನೇಹಿತರೆ, ಮಧ್ಯಾಂಕ, ಹೌದಾ? ಮಧ್ಯಾಂಕಗಳಂತಂದರೆ ಸೊ ಇಲ್ಲಿ N plus one divide by two ಅಂತ ಫಾರ್ಮುಲಾ ಕೊಟ್ಟಿಲ್ಲ ಇಲ್ಲಿ, ಹೌದಾ? So N plus one divide by two ಅಂತಂದರೆ ಅದು ನಾವು ಅಲ್ಲಿ ಗುರುತಿಸ್ಬೋದಿತ್ತು. ಇಲ್ಲ, ಇಲ್ಲಿ ಏನಾಗಿದೆ ಅಂದರೆ ಮಧ್ಯಾಂಕ ಬದಲಿ ಅದಕ್ಕೇನಾಗ್ತದ ಸ್ಥಾನಿಕ ಮೌಲ್ಯಗಳು ಅಂತ, ಹೌದಾ? ಪೊಸಿಷನಲ್ ವ್ಯಾಲ್ಯೂಸ್ ಅಂತ ಕರಿತಾ ಇದ್ದೀವಿ. ಹಾಗಾದರೆ ಅದು ಯಾವುದು ಅಂದರೆ ಇಲ್ಲಿದೆ ನೋಡಿ, ಹೌದಾ? ಸೊ ಪೊಸಿಷನಲ್ ವ್ಯಾಲ್ಯೂಸ್ ಅಂತ ಇದೆ, ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಹೌದಾ? ಸೊ ಎಲ್ಲೋ ಕಲರ್ಲಿಂತ ಸೊ ಎಲ್ಲದಕ್ಕೂ ಒಂದೊಂದು ಕಲರನ್ನು ಕೊಡ್ತಾ ಇದ್ದೀನಿ ನಿಮ್ಗೆ ಕರೆಕ್ಟಾಗಿ. ಸೊ ಮ್ಯಾಚ್ ಮಾಡಿದ್ದೀನಿ ಸ್ನೇಹಿತರೆ, ಮುಂದಿನ ಇದರಲ್ಲಿ ಕೊಡ್ತೀನಿ ನಾನು, ಹೌದಾ? ಸರ್ ಏನು ಇಲ್ಲೇ ಮಾಡಿ ತೋರಿಸ್ತಾ ಇದ್ದಾರಂತ ಇಲ್ಲ, ಅದನ್ನು ಟೈಪ್ ಮಾಡಿದ್ದೀನಿ, ನಿಮ್ಗೆ ಕೊಡ್ತೀನಿ, ಬೇಕಾದರೆ ನೀವು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಮುಂದಿಂದು ಒಂದು ಯಾವುದು ಅಂತಂದರೆ ಕಲರ್ ಯಾವ್ದು ಚೇಂಜ್ ಮಾಡೋಣ. ಓಕೆ, ಸೊ ನೆಕ್ಸ್ಟ್ ಏನು ಮಾಡೋಣ ರೀ, ಗ್ರೀನ್ ತೊಗೊಳ್ಳೋಣ. ಎಸ್, ಇಲ್ಲಿ ನೋಡಿ, ಸೊ ಸಮಿಷನ್ ಎನ್ ಅಂತದ, ಹೌದಾ? ಸಮಿಷನ್ ಎನ್ ಅಂದರೆ ಎನ್ ಅಂದರೆ ನಂಬರ್ಸ್ಗಳು ಅಂತ, ಅಥವಾ ಫ್ರೀಕ್ವೆನ್ಸಿ ಅಂತಲೂ ಕೂಡ ನಾವು ಕನ್ಸಿಡರ್ ಮಾಡ್ಬೋದು, ಅಬ್ಸರ್ವೇಷನ್ ಅಂತಲೂ ತೊಗೋಬೋದು. ಅದಕ್ಕೆ ಇಲ್ಲಿ ಎನ್ ನಂಬರ್ಸ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀವಿ. ಇಲ್ಲಿ ಪ್ರಾಪ್ತಾಂಕಗಳ ಒಟ್ಟು ಸಂಖ್ಯೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಇಲ್ಲಿದೆ ನೋಡ್ರಿ ಕೊಟ್ಟು. ಸೊ ಪ್ರಾಪ್ತಾಂಕಗಳಂತಂದ್ರೆ ಏನು, ಎನ್ ನಂಬರ್ಸ್ ಒಳಗಡೆ ಏನು ಕೊಡ್ತಾನೆ ಇದು. ಸೊ ಹೆಚ್ಚು ಕಡಿಮೆ ಏನಾಗಿರುತ್ತೆ ಅಂದರೆ ಸೆಕೆಂಡ್ ಕಾಲಮ್ನಲ್ಲಿ ಇರುತ್ತೆ, ಹೌದಾ? ಸೊ ಮೇಲ್ಗಡೆ ಎಕ್ಸ್ ಕಾಲಮ್ ಇರುತ್ತೆ, ಅದ್ರ ಕೆಳಗಡೆ ಎಫ್ ಕಾಲಮ್, ಅದು ಫ್ರೀಕ್ವೆನ್ಸಿ ಕಾಲಮ್ ಅಂತಲೂ ಕೂಡ ಕರಿಬೋದು. ಅದನ್ನು ನಾವು ಇವತ್ತು ಎನ್ ನಂಬರ್ಸ್ ಎಷ್ಟಿದಾವ, ten, eight, seven, five, two ಈ ಥರ ಇದ್ದಿರುತ್ತೆ ಅದನ್ನು. ಅದಕ್ಕೆ ಪ್ರಾಪ್ತಾಂಕಗಳ ಒಟ್ಟು ಏನಂತ ಕರಿತಾ ಇದ್ದೀವಿ ಅಂದರೆ ಸಂಖ್ಯೆಗಳು ಅಂತ ಕರಿತೀವಿ ಸ್ನೇಹಿತರೆ, ಗೊತ್ತಾಯ್ತಾ? ಎಸ್, ಹಾಂ, ಇವಾಗ ನೋಡಿ ಸ್ನೇಹಿತರೆ, ಸೊ ಈಗ ಪ್ರಶ್ನೆ ಇರುವಂಥದ್ದು ಏನಿದೆ ನೋಡಿ. So Q one, Q two ಮತ್ತು ಪಿ ಟ್ವೆಂಟಿ ಫೈವ್ ಅಂತಿದೆ, ನೆಕ್ಸ್ಟ್ ಪಿ ಫಿಫ್ಟಿ ಅಂತಿದೆ. ಹಾಗಾದರೆ ಇದು ಯಾವುದು ಆಗುತ್ತೆ ಅಂತ, ಹೌದಾ? ಇಲ್ಲಿ ನೋಡಿ, ಭಾಳ ಜನ ಈ ಕ್ಲಿಯರ್ ತೆಗೆದು ಬಿಡ್ತೀನಿ. ಸೊ ಭಾಳ ಜನ ಏನು ಮಾಡ್ಬೋದು, ಕ್ಯೂ ತ್ರೀ ಆಗ್ಬೋದು ಅಂತೇಳಿ ಹಾಕ್ತೀರಿ ಅಂದಾಜು ಮೇಲೆ, ಹೌದಾ? ಸೊ ಕ್ಯೂ ತ್ರೀ ಅದು ಆ್ಯಕ್ಚುಲಿ ಎದ್ರದ್ದಾಗತ್ತೆ ಅಂತಂದರೆ, ಸೊ ಅದು ಏನಾಗ್ತದೆ, ಮಧ್ಯಾಂಕದ ಅಥವಾ ಮಧ್ಯ ಮಧ್ಯಾಂಕದ ಒಂದು ಫಾರ್ಮುಲಾ ಇದೆ ಸ್ನೇಹಿತರೆ. ಆಲ್ರೆಡಿ ಇಲ್ಲಿ ಮಧ್ಯಾಂಕಕ್ಕೆ ಫಾರ್ಮುಲಾ ಆಲ್ರೆಡಿ ಕೊಟ್ಟಿದ್ದಾನೆ ಕೆಳಗಡೆ, ಹೌದಾ? ಇಲ್ಲಿಂದ ಇಲ್ಲಿವರೆಗೆ ನಾವು ಮಾರ್ಕ್ ಮಾಡಿಕೊಂಡ್ರೆ ಅದು ಸರಿ ಹೊಂದುತ್ತೆ, ಹೌದಾ? ಸೊ ತ್ರೀ, ಹೌದಾ? ಸೊ ತ್ರೀ ಔಟ್ಸೈಡ್ ಮಾಡಿ N plus one divide by four ಅಂತ. ಸೊ ಅದು ಕ್ವಾರ್ಟಲ್ ತ್ರೀ ಇದೆ, ಹಾಗಾಗಿ ಚತುರ್ಥಕ ಮೂರನೇದು ಅದು ಸರಿಯಾಗಿದೆ.
ಬಟ್ ಈಗ ಉಳಿದಿರುವಂಥದ್ದು ಯಾವುದಂದರೆ ಕ್ಯೂ ಒನ್ ಕ್ಯೂ ಟು, ಹೌದಾ? ಯಾಕಂದರೆ ಕ್ಯೂ ಒನ್ ಕ್ಯೂ ಟು ಬಂದಿದೆ, ಕ್ಯೂ ತ್ರೀ ಅದು ಆಗ್ಬೋದು ಅಂತೇಳಿ ಆ ಒಂದು ಇದರಿಂದ ನೀವು ಹಾಕ್ತೀರಿ. ಹಾಗಾದರೆ ತಪ್ಪಾಗುತ್ತೆ ಸ್ನೇಹಿತರೆ. ಅದಕ್ಕೆ ಸೊ ಇದು ಏನಾಗುತ್ತೆ ಅಂದರೆ ವಿಭಾಜಕ ಮೌಲ್ಯಗಳು ಅಂತ ಕರಿತಾ ಇದೀವಿ. ಹಾಗಾದರೆ ಅದು ಯಾವುದು ನೋಡಿ ಸ್ನೇಹಿತರೆ. ಸೊ ನಿಮ್ಮ ಪ್ರಕಾರ ಎಸ್ ಊಹೆ ನಿಮ್ಗೆ ಕರೆಕ್ಟ್ ಇದೆನಾ? ಎಸ್ ನೋಡ್ಕೊಳ್ಳಿ ಇಲ್ಲಿ. ಸೊ ಇದು ನಾನು ಆರೆಂಜ್ ಕಲರಿಂದ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ವಿಭಾಜಕ ಅಂತೇಳಿ. ಸೊ ಅದಕ್ಕೋಸ್ಕರ ಇದು ಏನಾಗುತ್ತೆ ಅಂದರೆ ಸೊ ಇದು ಕರೆಕ್ಟ್ ಆಗುತ್ತೆ ಸ್ನೇಹಿತರೆ. ಎಸ್ ನೋಡಿ ಸ್ನೇಹಿತರೆ. ಸೊ ಈಗ ನೆಕ್ಸ್ಟ್ ಏನು ಮಾಡೋಣ, ಡೈರೆಕ್ಟ್ ಒಂದು ಅಂಕಕ್ಕೆ ಬಂದುಬಿಡೋಣ ಸ್ನೇಹಿತರೆ, ಹೌದಾ? ಇಲ್ಲಿ ನೋಡಿ ಸ್ನೇಹಿತರೆ. ಸೊ ಇಲ್ಲಿ ಯಾವುದು ಅಂದರೆ ಕೇಂದ್ರೀಯ ಪ್ರವೃತ್ತಿ ಮಾಪನ ಅಥವಾ ಅದ್ರ ಮೇಲೆ ಆ ಚಾಪ್ಟರ್ ಮೇಲೆ ಸೊ ಇಲ್ಲಿ ಏನು ಮಾಡಿದಾನಂದರೆ ಸೊ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ಸೊ ಭಾಳ ಇಂಪಾರ್ಟೆಂಟ್ ನೋಡಿ. ಸೊ ಇವೆಲ್ಲನೂ ಕೂಡ ಇದರಲ್ಲಿ ಒಂದು ಫಿಕ್ಸ್ ಬರುತ್ತೆ ಸ್ನೇಹಿತರೆ, ಯಾವುದಾದ್ರೂ ಕೇಳ್ಬೋದು ಸ್ನೇಹಿತರೆ ನಿಮಗೆ. ಹಾಗಾಗಿ ಹೌದಾ, ಇಲ್ಲಿ ನೋಡಿ ಕೇಂದ್ರೀಯ ಪ್ರವೃತ್ತಿ ಎಂದರೆ ಹೌದಾ, ಸೊ ಇಡೀ ದತ್ತಾಂಶವನ್ನು ಪ್ರತಿನಿಧಿಸುವ ಪ್ರಾತಿನಿಧಿಕ ಅಥವಾ ಪ್ರಾತಿನಿಧಿಕ ಮೌಲ್ಯಕ್ಕೆ ಕೇಂದ್ರೀಯ ಪ್ರವೃತ್ತಿ ಎಂದು ಕರೆಯುತ್ತೇವೆ. ಅಂದರೆ ಏನ್ರಿ, ಸೊ ಇಲ್ಲಿ ಇಡೀ ದತ್ತಾಂಶ ಒಂದು ಇರುತ್ತೆ ಅಂತ ತಿಳ್ಕೊರಿ, ಹೌದಾ? ಇಲ್ಲಿ ಕೊಟ್ಟಿದ್ದೀನಿ ನೋಡಿ ಕೆಳಗಡೆ, ಮತ್ತೆ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ, ಹೌದಾ? ಸೊ ಡೇಟಾನ ಕೊಟ್ಟಿದ್ದೀನಿ ಆಲ್ರೆಡಿ, ಇಲ್ಲಿ ಮ್ಯಾಚ್ the ಫಾಲೋವಿಂಗ್ನೂ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, ಮತ್ತು ಇಲ್ಲಿ ಏನು ಸರ್ ಎಲ್ಲಿಂದ ಹೇಳ್ತಾ ಇದ್ದಾರೆ ಅಂತ ಅನಿಸ್ಬೋದು. ಇಲ್ಲಿ ಎರಡು ರೀತಿಯಾದಂಥ ಆನ್ಸರನ್ನು ತೊಗೊಂಡಿದ್ದೀನಿ, ಎರಡು ಟೈಪ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಹೌದಾ? ಸೊ ಇಡೀ ದತ್ತಾಂಶವನ್ನು ಪ್ರತಿನಿಧಿಸುವ ಪ್ರಾತಿನಿಧಿಕ ಹೌದಾ ಮೌಲ್ಯಕ್ಕೆ ಕೇಂದ್ರೀಯ ಪ್ರವೃತ್ತಿ ಎಂದು ಕರೆಯುತ್ತೇವೆ, ಹೌದಾ? ಕೇಂದ್ರೀಯ ಪ್ರವೃತ್ತಿ ಅಂದ್ರೆ ಏನ್ರಿ, ಏನು ಕೊಟ್ಟಿರುವಂಥ ಏನು the datas ಇರುತ್ತೆ, ದತ್ತಾಂಶಗಳಿರುತ್ತೆ, ಹೌದಾ? ಆ ಡೇಟಾಸ್ಗಳನ್ನು ಸೇರಿಸಿ ಅವುಗಳಿಗೆ ಒಂದು ನಮ್ಮದೇ ಆದಂಥ ಒಂದು ಮೌಲ್ಯಗಳನ್ನು ಕೊಟ್ಟಿರ್ತೀವಿ, ಹೌದಾ? ಆ ಮೌಲ್ಯಗಳಿಗೆ ನಮ್ಮದೇ ಆದಂಥ ಇದರಲ್ಲಿ ಅದನ್ನು ಕ್ಯಾಲ್ಕುಲೇಷನ್ ಮಾಡ್ತೀವಿ. ಅದು ಅರ್ಥಮೆಟಿಕ್ ಮೀನ್ ಆದರೂ ಕಂಡುಹಿಡಿದಿರ್ತೀವಿ, ಅಥವಾ ಮಧ್ಯಾಂಕ ಆದರೂ ಕಂಡುಹಿಡಿದಿರ್ತೀವಿ, ಇಲ್ಲ ಅಂತಂದರೆ ಬಹುಲಕಕ್ಕಾದರೂ ಅದು ಏನು ಮಾಡ್ತಾ ಇದೀವಿ, ಮಾರ್ಪಡಿಸ್ತೀವಿ. ಹಾಗಾಗಿ ಅದನ್ನು ಇವತ್ತು ಕೇಂದ್ರೀಯ ಪ್ರವೃತ್ತಿ ಅಂತೇಳಿ ನಾವು ಅದನ್ನು ಕರಿತಾ ಇದೀವಿ, ಹೌದಾ? ನೋಡಿ, ಎರಡನೇದು ಆನ್ಸರ್ಸು ಮತ್ತು ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ ನೋಡ್ಕೊಳ್ಳಿ. ಸೊ ದತ್ತಾಂಶದ ಕೇಂದ್ರೀಯ ಮೌಲ್ಯ ಅಥವಾ ಸರಾಸರಿ ಮೌಲ್ಯವನ್ನು ನೀಡುವ ಮಾಪನಕ್ಕೆ ಕೇಂದ್ರೀಯ ಪ್ರವೃತ್ತಿ ಮಾಪನ ಎನ್ನುತ್ತೇವೆ. ನೋಡ್ರಿ, ಸೊ ಇದ್ದಂಥ ಈಗ ಏನಪ್ಪ ಫಾರ್ ಎಕ್ಸಾಂಪಲ್ ರೀ, ನಿಮ್ಮ ಹತ್ರ ಏನಂದರೆ ಸೊ ಎರಡು ರೂಪಾಯಿ ಇದೆ ಅಂತ ಇಟ್ಕೊಳ್ಳಿ, ಹೌದಾ? ಮೂರಿದೆ, ನೆಕ್ಸ್ಟ್ ಐದಿದೆ, ಸೊ ನೆಕ್ಸ್ಟ್ ಇನ್ನೊಂದು ಏನ ಅಂತಂದರೆ ಆರಿದೆ ಅಂತ ಅಂದ್ಕೊಳ್ಳಿ, ಹೌದಾ? ಸೊ ಇವಾಗ ಸೊ ಎರಡು ಪ್ಲಸ್ ಮೂರು ಎಷ್ಟಾಯ್ತು ರೀ? ಐದಾಯಿತು. ಐದು ಪ್ಲಸ್ ಐದು ಹತ್ತಾಯಿತು. ಹತ್ತು ಪ್ಲಸ್ ಆರು ಎಷ್ಟಾಗುತ್ತೆ ಹೇಳಿ ಖಂಡಿತ? ಸೊ ಹತ್ತು ಪ್ಲಸ್ ಆರು ಹದಿನಾರು, ಕರೆಕ್ಟಾ? ಇಲ್ಲಿ ಹದಿನಾರು ಇಲ್ಲಿ ಬರೀತೀನಿ ನೋಡಿ ಸ್ನೇಹಿತರೆ. ಭಾಗಿಲೆ ಎಷ್ಟಲಿಂತ ಭಾಗಿಸ್ಬೇಕು? ಸೊ ಇಲ್ಲಿ ನಾಲ್ಕು ನಾಲ್ಕಿದಾವೆ, ಹೌದಾ? ಸೊ ಇದು ಮತ್ತೆ ನಿಮಗೆ ಅನಿಸ್ಬೋದು ಏನು ಇಲ್ಲಿ ಏಳು ಕಾಣತ್ತದಂತ, ಇದು ಏಳಲ್ಲ ಸ್ನೇಹಿತರೆ, ಪ್ಲಸ್ ಮಾಡ್ಕೊಂಡಿದ್ದೀನಿ, ಹೌದಾ? ಸೊ ಹದಿನಾರು ಹದಿನಾರು ಅಂದರೆ ನಾಲ್ಕು ಎನ್ ನಂಬರ್ಸ್ಗಳು ಒಂದಿದೆ ನೋಡಿ, ಹೌದಾ? ಎನ್ ನಂಬರ್ಸ್ ಯಾವ್ಯಾವ ಇದೆ ನೋಡ್ಕೊಳ್ಳಿ. ಸೊ ಇಲ್ಲಿ ಯಾವ್ಯಾವ ಇದ್ದಾವೆ, ಗ್ರೀನ್ ಕಲರ್ಲಿಂತ ಮಾರ್ಕ್ ಮಾಡ್ಕೋತೀನಿ, ಹೌದಾ?
ಇಲ್ಲಿ ನೋಡಿ, ಸೊ ಇಲ್ಲಿ ಒಂದಿದೆ, ಇದು ಒಂದಿದೆ, ಇದೊಂದಿದೆ, ಇದೊಂದು. ಹಾಗಾದರೆ ಇಲ್ಲಿ ನಾಲ್ಕು. ಸೊ ನೋಡ್ರಿ, ನಾಲ್ಕು ಒಂದೇ ನಾಲ್ಕು, ನಾಲ್ಕು ನಾಲ್ಕಲೇ ಹದಿನಾರು. ಹಾಗಾದರೆ ಇಲ್ಲಿ ಏನಾಗುತ್ತೆ? ಇದು ನಾಲ್ಕು ಯಾವುದು ಅಂದರೆ ಆ್ಯಾವ್ರೇಜ್ ಅರ್ಥಮೆಟಿಕ್ ಮೀನ್ ಆಗುತ್ತೆ. ಸೊ ಅದನ್ನೇ, ಹೌದಾ? ಸೊ ಅಂದರೆ ಏನ್ರಿ, ಏನು ಕೊಟ್ಟಿರುವಂಥ ಡೇಟಾಸ್ ಇರುತ್ತೆ, ಆ ಡೇಟಾ ಒಳಗೆ ಎನ್ನಿಂದ ನಾವು ಭಾಗಿಸ್ತೀವಿ. ಆ ಭಾಗಿಸಿದಾಗ ನಮಗೊಂದು ಸರಾಸರಿ ಸಿಗುತ್ತೆ ಅಂತ ಅರ್ಥ. ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡಿ ಸ್ನೇಹಿತರೆ. ಸೊ ಎರಡನೇ ಪ್ರಶ್ನೆ, ಅಂಕಗಣಿತ ಸರಾಸರಿ ಎಂದರೇನು ಅಂತ ಕೇಳಿದಾನೆ, ಹೌದಾ? ಅಂಕಗಣಿತ ಸರಾಸರಿ ಎಂದರೇನು ಅಂತ, ಹೌದಾ? ಒಂದು ಗುಂಪಿನಲ್ಲಿ ಎಲ್ಲ ಅಂಕಗಳ ನೋಡಿ, ಎಲ್ಲ ಅಂಕಗಳ ಮೊತ್ತವನ್ನು ಅಂಕಿಗಳ ಒಟ್ಟು ಸಂಖ್ಯೆಯಿಂದ ಭಾಗಿಸಿದರೆ ದೊರೆಯುವ ಭಾಗಲಬ್ಧ ಭಾಗಲಬ್ಧವೇ ಅಂಕಗಣಿತ. ಈಗ ತಾನೇ ಹೇಳಿದ್ದೀನಲ್ಲ, ಅದನ್ನೇ ರೀ, ಹೌದಾ? ಸೊ ಏನು ಎನ್ ನಂಬರ್ಸ್ಗಳ ಏನಿರ್ತಾವಲ್ಲ ಅದರಿಂದ ಸೊ ಬಂದಿರುವಂಥ ಒಟ್ಟು ಮೌಲ್ಯವನ್ನು ಕೂಡಿಸ್ಬೇಕು. ಆ ಕೂಡಿಸ್ ಆದ ನಂತರ ಸೊ ಅಲ್ಲಿ ಭಾಗಿಲೆ ಎಷ್ಟು ಸಂಖ್ಯೆ ಇದೆ, ಐದಿದ್ರೆ ಐದರಿಂದ, ಎಂಟಿದ್ರೆ ಎಂಟು, ಒಂಬತ್ತಿದ್ರೆ ಒಂಬತ್ತು, ಅದರಿಂದ ಡಿವೈಡ್ ಮಾಡಬೇಕು. ಆ ಡಿವೈಡ್ ಮಾಡಿದಾಗ ಬಂದಿರುವಂಥದ್ದೇ ಅದು ಅಂಕಗಣಿತ ಸರಾಸರಿಯಾಗಿರುತ್ತೆ ಸ್ನೇಹಿತರೆ, ಹೌದಾ? ಹೌದು. ನೆಕ್ಸ್ಟ್ ನೋಡಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಯಾವುದು ಅಂದರೆ ಯಾವುದು? ಮಧ್ಯಾಂಕ, ಹೌದಾ? ಇಲ್ಲಿ ನೋಡಿ, ಮಧ್ಯಾಂಕ ಎಂದರೇನು ಅಂತ ತಗೊಂಡಿದ್ದಿದೆ, ಹೌದಾ? ಒಂದು ಗುಂಪಿನಲ್ಲಿ ದತ್ತಾಂಶಗಳನ್ನು ಅವುಗಳ ಗಾತ್ರಕ್ಕನುಗುಣವಾಗಿ, ಹೌದಾ? ನೋಡಿ, ಭಾಳ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಗಾತ್ರಕ್ಕನುಗುಣವಾಗಿ ವ್ಯವಸ್ಥಿತಗೊಳಿಸಿದಾಗ, ಆ ವ್ಯವಸ್ಥೆಗೊಳಿಸಿದಾಗ ಅದರಲ್ಲಿನ ಮಧ್ಯದ ಮೌಲ್ಯವೇ ಮಧ್ಯಾಂಕ. ಹಾಂ, ಒಂದು ಎಕ್ಸಾಂಪಲ್ ಕೊಡ್ತೀನಿ ಸ್ನೇಹಿತರೆ, ನಿಮಗೊಂದು ಐಡಿಯಾ ಬರ್ಬೋದು ಸರ್ ಹೆಂಗ ಅಂತ, ಹೌದಾ? ಇವಾಗ ನೋಡ್ರಿ, ಸ್ಟಾರ್ಟಿಂಗ್ ಒಳಗೆ ಒಂದು ಡೇಟಾನ ತಗೊಳ್ಳೋಣ. ಆ ಡೇಟಾ ಸೊ ಕಲರ್ ಚೇಂಜ್ ಮಾಡ್ಕೊಳ್ಳೋಣ ಸ್ವಲ್ಪ, ಹೌದಾ? ಸೊ ಎರಡು ಇದೆ, ಐದಿದೆ, ಸೊ ನೆಕ್ಸ್ಟ್ ಏಳು ಇದೆ, ಹೌದಾ? ನೆಕ್ಸ್ಟ್ ಒಂಬತ್ತಿದೆ, ಮತ್ತು ಮೂರಿದೆ, ಮತ್ತು ಎರಡಿದೆ, ಹೌದಾ? ಈ ಥರ ಇದೆ. ಸೊ ಹೌದಾ, ಇಲ್ಲಿ ನೋಡಿ, ಇಲ್ಲಿ ಯಾವುದೇ ರೀತಿಯಾದಂಥ ಏರಿಕೆನೂ ಇಲ್ಲ, ಇಳಿಕೆನೂ ಇಲ್ಲ ಸ್ನೇಹಿತರೆ. ಇಲ್ಲಿ ಇದೇನಾ? ಸೊ ಇಲ್ಲ ನೋಡಿ, ಇಲ್ಲೆಲ್ಲ ಮಿಕ್ಸ್ ಮಾಡಿಕೊಟ್ಟಿದ್ದಾನೆ ಸ್ನೇಹಿತರೆ. ಅದಕ್ಕೆ ನಾವೇನು ಮಾಡಬೇಕು ಇವಾಗ? ಸೊ ಈ ಇಳಿಕೆ ಕ್ರಮದಿಂದ ಏರಿಕೆ ಕ್ರಮಕ್ಕೆ ಮೊದಲು ಅದನ್ನು ಏನು ಮಾಡ್ಕೋಬೇಕು, ಸರಿಪಡಿಸ್ಕೋಬೇಕು ಸ್ನೇಹಿತರೆ, ಹೌದಾ? ಸೊ ಹಾಗಾಗಿದ್ರೆ ಸೊ ಸರಿಪಡಿಸ್ಕೊಳ್ಳೋಣ ಇವಾಗ ನೋಡಿ. ಸೊ ಇಳಿಕೆ ಕ್ರಮದಲ್ಲಿ ತೆಗೆದುಕೊಂಡಾಗ ಫಸ್ಟ್ ಬರುವಂಥದ್ದು ಎರಡು, ಹೌದಾ? ಸೊ ಎರಡು ಎರಡು ಸಲ ಬಂದಿದೆ ನೋಡಿ, ಹೌದಾ? ಮೂರು ಒಂದು ಸಲ ಇದೆ, ಮೂರು ಒಂದು ಸಲ ಇದೆ, ನಾಲ್ಕಿದೆನಾ? ಇಲ್ಲ, ಬಿಟ್ಬಿಡಿ. ಐದಿದೆನಾ? ಐದು ಒಂದು ಸಲ ಇದೆ. ಸೊ ಆರಿದೆನಾ? ಇಲ್ಲ, ಏಳಿದೆ, ಹೌದಾ? ಸೊ ನೆಕ್ಸ್ಟ್ ಒಂಬತ್ತಿದೆ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಹೌದಾ? ಇವಾಗ ನಿಮ್ಮ ಪ್ರಶ್ನೆ ಬರುತ್ತೆ, ಸರ್ ಇಲ್ಲಿ ಆರೇ ಆರದವ, ಅದ್ರೊಳಗೆ ಮಧ್ಯದ ಹೆಂಗೆ ಕಂಡು ಹಿಡಿತೀರಿ ಸರ್ ಅಂತಂದಾಗ, ಆವಾಗ ಖಂಡಿತವಾಗ್ಲೂ ರೀ, ಸೊ ಇಲ್ಲಿ ಏನಾಗುತ್ತೆ, ಇವೆರಡು ಕ್ಯಾನ್ಸಲ ಇವೆರಡು ಕ್ಯಾನ್ಸಲ್ ಮಾಡಿದ್ರೆ ಸೊ ಮಧ್ಯದಲ್ಲಿ ಏನಾಗುತ್ತೆ, ಮೂರು ಮತ್ತು ಐದು ಅಂತ ಇರುತ್ತೆ ಸ್ನೇಹಿತರೆ, ಹೌದಾ? ಈಗ ಇಲ್ಲಿ ಉಳಿದಿದ್ದು ಯಾವುದು ಅಂದರೆ ಇವಾಗ ಇವೆರಡರಲ್ಲಿ ಒಂದು ಆಗಬೇಕು ಅಥವಾ ಎರಡು ಆಗುತ್ತೆ. ಅದು ಹೇಗೆ ಮಾಡ್ತೀವಿ? ಈಗ ಮೂರು ಅಂತಂತಂದಾಗ ಇದು ರಫ್ ಮಾಡ್ಕೊಂಡು ಬಿಡ್ತೀನಿ ನೋಡಿ. ಅವಾಗ ಒಂದು ಫಾರ್ಮುಲಾ ಇದೆ ಸ್ನೇಹಿತರೆ. ಅವಾಗ ಏನು ಮಾಡಬೇಕು ಅಂದರೆ N plus one divided by two ಅಂತ, ಹೌದಾ? ಇವಾಗ ಎನ್ ಅಂತಂದರೆ ಸಂಖ್ಯೆಗಳು ಎಷ್ಟಿತ್ತು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನಾಲ್ಕಿದೆ ಅಂತ ಅಂದ್ಕೊಳ್ಳಿ. ನಾಲ್ಕಿಲ್ಲ, ಆರಿತ್ತು ಸ್ನೇಹಿತರೆ, ಹೌದಾ? ಸೊ ಆರಿತ್ತು. ಆರಿದ್ದಾಗ ಅವಾಗ ಏನಾಗುತ್ತೆ ಅಂತಂತಂದರೆ ಆರು ಪ್ಲಸ್ ಹೌದಾ, ಒನ್ ಭಾಗಿಲೆ ಎರಡು. ಹೌದಾ, ಆರು ಪ್ಲಸ್ ಒನ್ ಅಂತಂದಾಗ ಏಳು ಆಗುತ್ತೆ. ಏಳು ಭಾಗಿಲೆ ಎರಡು ಮಾಡಿರಿ, ಎರಡು ಒಂದಲೇ ಎರಡು ರೀ, ಎರಡು ಮೂರಲೆ ಆರು ಆಗುತ್ತೆ, ಪಾಯಿಂಟ್ ಐದು ಅಂದರೆ ಮೂರು ಪಾಯಿಂಟ್ ಐದು ಬಂತು ಸ್ನೇಹಿತರೆ. ಹಾಗಾದರೆ ಇಲ್ಲಿ ಏನಾಗುತ್ತೆ ಅಂದರೆ ಒಂದೊಂದು ಸಲ ಮೂರು ಪಾಯಿಂಟ್ ಐದು ಬಂದಿದ್ದಕ್ಕೋಸ್ಕರ ನಾವು ಮೂರನೇ ಮತ್ತು ಹಿಂಗೆ ತೊಗೋತೀವಿ ರೀ. ಹೌದಾ, ಮತ್ತು ನಾಲ್ಕನೇ ಅಂತ. ಹೌದಾ, ನಾಲ್ಕನೇ, ಸೊ ಭಾಗಿಲೆ ಎರಡು. ಈಗ ಮೂರನೇದಲ್ಲಿ ಏನಿತ್ತು ಆ ಡೇಟಾ? ಹೌದಾ, ಆ ಡೇಟಾ ನನಗೆ ಗೊತ್ತಿಲ್ಲ, ಬಟ್ ಈಗ ಎಕ್ಸಾಂಪಲ್ಸ್ ಏನಂದರೆ ಈಗೇನು ಮಾಡೋಣ್ರಿ, ಐದು ಮತ್ತು ಏಳು ಬಂದಿದೆ ಅಂತ ಅಂದ್ಕೊಳ್ಳೋಣ. ಹೌದಾ, ಸೊ ಐದು ಪ್ಲಸ್ ಏಳು ಇದೆ ಅಂತ ಇಟ್ಕೊಳ್ಳಿ. ಹೌದಾ, ಇವೆರಡು ಹನ್ನೆರಡು ಕೂಡಿಸಿದ್ರೆ ಹನ್ನೆರಡು ಆಗುತ್ತೆ. ಹೌದಾ, ಹನ್ನೆರಡಕ್ಕೆ ಹೌದಾ ಹನ್ನೆರಡು ಆಗುತ್ತೆ ಸ್ನೇಹಿತರೆ. ಸೊ ಹನ್ನೆರಡಕ್ಕೆ ಎರಡಲಿಂತ ಭಾಗಿಸಿ, ಎರಡು ಒಂದ್ಲ ಎರಡು ಆರ್ಲ, ಸೊ ಹಾಗಾದರೆ ಆರು ಆಗುತ್ತೆ. ಇದು ಮಧ್ಯಾಂಕ ಅಂತ. ಒಂದೊಂದು ಸಲ ಏನಾಗ್ಬೋದು, ಪಾಯಿಂಟ್ ಫೈವ್ನಲ್ಲಿ ಬಂತಂದ್ರೆ ಅದನ್ನು ಬಿಟ್ಬಿಡ್ತೀವಿ, ಅದರಲ್ಲಿ ಯಾವುದಾದ್ರೂ ಒಂದು ಅಂತೇಳಿ ಆಗತ್ತೆ ಸ್ನೇಹಿತರೆ, ಈ ಥರ ಆಗತ್ತೆ. ಹ್ಞೂ ಸರಿನಾ? ಎಸ್ ನೋಡಿ. ಸೊ ಅಥವಾ ಇನ್ನೊಂದು ಕೊಟ್ಟಿದ್ದೀನಿ, ಸೊ ನೋಡ್ಕೊಳ್ಳಿ, ಯಾವುದು ನಿಮ್ಗೆ ಸೂಕ್ತ ಅನಿಸುತ್ತೆ, ಯಾವುದು ಕರೆಕ್ಟಾಗಿ ನಿಮ್ಗೆ ಈಸಿ ಅನಿಸುತ್ತೆ ಅದನ್ನು ನೀವು ಕ್ಯಾರಿ ಮಾಡಿ. ಹೌದಾ, ಯಾವುದೇ ಒಂದು ಶ್ರೇಣಿಯಲ್ಲಿ ಮೌಲ್ಯಗಳನ್ನು ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಜೋಡಿಸಿದಾಗ ಮಧ್ಯದಲ್ಲಿ ಬರುವ ಮೌಲ್ಯವನ್ನು ಮಧ್ಯಾಂಕ ಎನ್ನುತ್ತೇವೆ. ಎಸ್, ಇಷ್ಟೇ ಸಾಕು. ಹೌದಾ, ಸೊ ಇದು ಖಂಡಿತ ಇದು ನಿಮ್ಗೆ ಕರೆಕ್ಟ್ ಅನಿಸುತ್ತೆ, ಇದೇ ಬರೀ. ನೋಡಿ ಸ್ನೇಹಿತರೆ, ಇವಾಗ ನಾನು ಡೇಟಾವನ್ನು ಒಂದು ತೊಗೊಂಡಿದ್ದೀನಿ, ಇಲ್ಲಿ ನನ್ನ ನಾ ಹಾಕ್ಕೊಂಡಿದ್ದೀನಿ, ಇದೊಂದು ನೀವು ಬೇರೆನೂ ಕೂಡ ನಿಮಗೆ ಡೇಟಾ ಕೊಡ್ಬೋದು. ಸೊ ಯಾವುದೇ ಕೊಡಲಿ ಸ್ನೇಹಿತರೆ, ಬಟ್ ನಾವು ಯಾವಾಗಲೂ ಕೂಡ ಏನ್ರಿ, ಸೊ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ನೀವು ಯಾವುದೇ ರೀತಿ ಅಂತ ಗಡ್ಬಡಿ ಮಾಡಬೇಡಿ. ಸೊ ಫಾರ್ಮುಲಾ ಹಾಕಬೇಕು, ನೆಕ್ಸ್ಟ್ ಏನು ಮಾಡಬೇಕು, ಇದು ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು. ಹೌದಾ, ಇಲ್ಲಿ ಒಂಬತ್ತು ಜನ ಇದೆ, ಸೊ ನಿಮ್ಗೆ ಎಕ್ಸಾಮ್ ಟೈಮಿಗೆ ಹತ್ತು ಜನರು ಕೊಡ್ಬೋದು. ಏನಿದೆ ನೋಡಿರಿ, ಸೊ ಒಂಬತ್ತು ಜನ ವಿದ್ಯಾರ್ಥಿಗಳ ಜೇಬಿನಲ್ಲಿರುವ ಹಣವನ್ನು ಈ ಕೆಳಗೆ ನೀಡಲಾಗಿದೆ. ಐದು ರೂಪಾಯಿ ಇದೆ, ಆರು ರೂಪಾಯಿ ಇದೆ, ಹನ್ನೆರಡು ಇದೆ, ಹದಿನೆಂಟು ಇದೆ, ಇಪ್ಪತ್ನಾಲ್ಕು ಇದೆ, ಮೂವತ್ತಿದೆ, ಮೂವತ್ತಾರು ಇದೆ, ನಲವತ್ತೆರಡು ಇದೆ ಮತ್ತು ನಲವತ್ತೆಂಟಿದೆ. ಹೌದಾ, ಅವುಗಳನ್ನು ಕೂಡಿಸಿ ಒಟ್ಟು. ಹೌದಾ, ಕೂಡಿಸಿದಾಗ ಎರಡು ನೂರ ಇಪ್ಪತ್ತೊಂದು ಆಗಿದೆ. ಸೊ ಭಾಗಿಲೆ ಒಂಬತ್ತು. ಹೌದಾ, ಯಾಕಂದರೆ ಒಂಬತ್ತು ಜನ ಇದ್ದಾರಲ್ಲ, ಅದಕ್ಕೆ ಒಂದು ವೇಳೆ ಹತ್ತಿದ್ರೆ ಅದರಲ್ಲಿಂದ ಡಿವೈಡ್ ಮಾಡ್ತಿದ್ದೀವಿ, ಅವಾಗ ಏನಾಗ್ತಿತ್ತು ರೀ, so twenty two point one ಅಂತ ಆಗ್ತಿತ್ತು. ಇವಾಗ ಏನಾಗಿದೆ, ಒಂಬತ್ತರಿಂದ ಭಾಗಿಸ್ತಾ ಇದ್ದೀವಿ ಅಂತಂದರೆ ಅದು ಟ್ವೆಂಟಿ ಎಷ್ಟಾಗುತ್ತೆ ಅಂದರೆ twenty four point five five ಅಂತ ಆಗಿದೆ ಸ್ನೇಹಿತರೆ. ಇಷ್ಟೇ. ಹೌದಾ, ಸೊ ಅರ್ಥ ಆಯ್ತಾ? ಎಸ್, ಆಲ್ರೆಡಿ ಇದ್ರ ಮೇಲೆ ಎರಡು ಮೂರು ಪ್ರಾಬ್ಲಮ್ಸ್ ಮಾಡಿದ್ದೀನಿ ಸ್ನೇಹಿತರೆ, ಹಾಗಾಗಿ ಇದು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಇಲ್ಲಿಂದ ಇಲ್ಲಿ ತನಕ ನೋಡಿ ಸ್ನೇಹಿತರೆ, ತೂಕಿತ ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಯುವ ಸೂತ್ರ ಬರೀರಿ ಅಂತ. ತೂಕ ಅಂತಂದ್ರೆ ಏನ್ರಿ ಇಲ್ಲಿ, ಸೊ ಅದಕ್ಕೆ ವೇಟನ್ನು ಫಿಕ್ಸ್ ಮಾಡೋದು. ಆಲ್ರೆಡಿ ಸಮಿಷನ್ ಎಕ್ಸ್ ಅಂತ ನಿಮ್ಗೆ ಗೊತ್ತಿತ್ತು, ಹೌದಾ, ಎಕ್ಸ್ ಬಾರ್ ಅಂತ ಅನ್ನೋವಂಥದ್ದು ಗೊತ್ತಿತ್ತು ಸ್ನೇಹಿತರೆ. ಹೌದಾ, ಅದಕ್ಕೆ ಏನು ಮಾಡಬೇಕು ಅಂದರೆ ಡಬ್ಲ್ಯೂ ಸೇರಿಸ್ಬೇಕು ಸ್ನೇಹಿತರೆ. ಹೌದಾ, ಸೊ ಇಲ್ಲಿ ನೋಡಿ, summation W X then divided by summation W. W ಅಂದರೆ ಏನ್ರಿ, ವೇಟ್ ಅಂತ, ತೂಕ ಅಂತ, ಇಷ್ಟು ಬರೆದ್ರು ಸಾಕು. ಹೌದಾ, ಎಸ್. ನೆಕ್ಸ್ಟ್ ನೋಡ್ರಿ, ಯಾವುದು ಪ್ರಶ್ನೆ ಸಂಖ್ಯೆ ಯಾವುದಿದೆ ನೋಡಿ, ಶತಾಂಕಗಳು ಅಂತ ನೋಡ್ರಿ. ಶತಾಂಕಗಳು ಕಟ್ಟಾಗತ್ತೆ ಇದೆ ನೋಡಿ.
ಸ್ವಲ್ಪ ಕಲರ್ ಚೇಂಜ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇಲ್ಲಿಂದ ಇಲ್ಲಿವರೆಗೆ ಮಾರ್ಕ್ ರೆಡ್ ಕಲರಿಂದ ತೊಗೊಂಡಿದ್ದೀನಿ ಸ್ನೇಹಿತರೆ. ಒಟ್ಟು ಪ್ರಾಪ್ತಾಂಕಗಳನ್ನು ಹೌದಾ ನೂರು ಸಮಭಾಗ ಸಮಭಾಗಗಳಾಗಿ ನೋಡಿ ಸ್ನೇಹಿತರೆ, ಹೌದಾ, ಸಮಭಾಗಗಳಾಗಿ ವಿಭಾಗಿಸಿ ಸ್ಥಾನವನ್ನು ಕಂಡುಹಿಡಿಯುವುದನ್ನು ಶತಾಂಕಗಳು ಎನ್ನುತ್ತೇವೆ. ಅಂದರೆ ಕ್ವಾರ್ಟೈಲ್ ಡಿವಿಷನ್ ಒಳಗೆ ಬರುತ್ತೆ ಇದು, Q one Q two Q three ಇದರೊಳಗೆ ತಗೊಳ್ತೀವಿ. ಅಥವಾ ಲಭ್ಯವಿರುವ ದತ್ತಾಂಶಗಳನ್ನು ನೂರು ಸಮಭಾಗಗಳಾಗಿ ವಿಂಗಡಿಸುವುದನ್ನು ಮಾಪ ವಿಂಗಡಿಸುವ ಮಾಪನವನ್ನು ಶತಾಂಕಗಳು ಎನ್ನುತ್ತೇವೆ ಅಂತ ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಹೌದಾ. ಸೊ ಏನು ಕೊಟ್ಟಿರ್ತಾರ ಅದ್ರೊಳಗೆ ನಾವು ಅವುಗಳನ್ನು ಸೊ ಡಿವಿಷನ್ ಮಾಡ್ಕೋತಾ ಇದ್ದೀವಿ. ಈಗ ನೋಡ್ರಿ, ಒಂದು ಡೇಟಾನ ಕೊಟ್ಟಿರ್ತೀನಿ ನಿಮಗೆ, ಹೌದಾ. ಸೊ ಏನಂದರೆ ಐದಲಿಂತ ತೊಗೊಳ್ಳೋಣ, ಐದು ಏಳು ನೆಕ್ಸ್ಟ್ ಒಂಬತ್ತು ಮತ್ತು ಇನ್ನೊಂದು ಒಂಬತ್ತು ಹತ್ತು ಹನ್ನೆರಡು ಅಂತ, ಹೌದಾ. ಇಲ್ಲಿ ಎಷ್ಟಿದೆ, ಆರು ಡೇಟಾ ಇದೆ ಸ್ನೇಹಿತರೆ. ಈಗ ಆರಲ್ಲಿ ನಾವು ಆ್ಯಕ್ಚುಲಿ ಏನು ಮಾಡಬೇಕು, ಮೂರು ಪಾರ್ಟ್ಗಳಾಗಿ ಅವುಗಳನ್ನು ವಿಂಗಡಣೆ ಮಾಡ್ತಾ ಇದ್ದೀವಿ. ಎರಡು ಅಂದರೆ ನೋಡ್ರಿ, ಇವು ಎರಡು ಮೂರು ಸೇರಿದ್ರೆ ಒಂದಾಗ್ತಿತ್ತು, ಇದೊಂದು ಸೇರಿದ್ರೆ ಒಂದಾಗ್ತಿತ್ತು, ಹೌದಾ. ಕ್ಯೂ ಒನ್ ಕ್ಯೂ ಟು ಅಂತ ಮಾಡ್ಕೋತಿದ್ವಿ. ಇವಾಗ ನಮ್ಗೆ ಆ ಕ್ವಾರ್ಟೈಲ್ ತ್ರೀನೂ ಬೇಕಲ್ಲ, ಅದಕ್ಕೆ ಏನು ಮಾಡ್ತಾ ಇದ್ದೀವಿ, ಸೊ ಇಲ್ಲಿ ಲಾಸ್ಟ್ ಎರಡು ನೆನ್ಪಿಟ್ಕೊಳ್ಳಿ, ಈ ಗ್ರೀನ್ ಕಲರ್ಲಿಂತ ಮಾಡ್ಕೊಳ್ತೀವಿ ನೋಡಿ. ಸೊ ಇಲ್ಲಿ ಹತ್ತರಿಂದ ಹತ್ತು ಹನ್ನೆರಡು ಒಂದು ಕಡೆ, ಇಲ್ಲಿ ಏಳು ಮತ್ತು ಐದು ಒಂದು ಕಡೆ. ಈಗ ಮತ್ತೆ ಉಳಿತಲ್ಲ, ಸೊ ಉಳಿದಿದ್ದು ಯಾವುದು ಅಂದರೆ ಯೆಲ್ಲೋ ಕಲರಿಂತ ಮಾರ್ಕ್ ಮಾಡ್ಕೋತೀನಿ. ಈಗ ಒಂಬತ್ತು ಒಂಬತ್ತು ಅಂತಿದೆಯಲ್ಲ ಇದು, ಹೌದಾ, ಇದು ಒಂದು. ಇದಕ್ಕೆ ಹೆಸರು ನಾವು ಕೊಡಬೇಕಾಗತ್ತೆ. ಇದಕ್ಕೆ ನಾವು ಏನಂತ ಕರಿತಾ ಇದ್ದೀವಿ, ಕ್ಯೂ ಒನ್ ಅಂತ ಕೊಡ್ತಾ ಇದ್ದೀವಿ, ಇದು ಕ್ಯೂ ತ್ರೀ ಅಂತ ಕೊಡ್ತಾ ಇದ್ದೀವಿ, ಇದು ಕ್ಯೂ ಟು ಅಂತ, ಹೌದಾ. ಸೊ ಇದು ಸೊ ಇವೆಲ್ಲ ಕ್ವಾರ್ಟೈಲ್ ಡಿವಿಷನ್ ಒಳಗೆ ಬರುತ್ತೆ, ಹೌದಾ. Q one Q two Q three ಅಂತ ಇವೆಲ್ಲ ಬರುತ್ತೆ. ಅವುಗಳನ್ನು ನಾವು ಕರೆಕ್ಟಾಗಿ ಅದನ್ನು ಸಪ್ರೇಟ್ ಮಾಡಬೇಕಂದ್ರೆ ಝೀರೋನಿಂದ ಟ್ವೆಂಟಿ ಫೈವ್ವರೆಗೆ ಒಂದು, ಆಮೇಲೆ ಟ್ವೆಂಟಿ ಫೈವ್ನಿಂದ ಸೊ ಫಿಫ್ಟಿವರೆಗೆ ಒಂದು, ನೆಕ್ಸ್ಟ್ ಫಿಫ್ಟಿನಿಂದ ಸೆವೆಂಟಿ ಫೈವ್ವರೆಗೆ ಇನ್ನೊಂದು ಅಂತ ಈ ಥರ ಒಂದು ಅವುಗಳನ್ನು ವೇಟನ್ನು ಕೊಟ್ಟು ಅವುಗಳನ್ನು ಡಿವೈಡ್ ಮಾಡ್ತೀವಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ದ್ವಿಬಹುಲಕ ಎಂದರೇನು ಅಂತ ಇದೆ ಪ್ರಶ್ನೆ ಸಂಖ್ಯೆ ಏಳು, ನೆನ್ಪಿಟ್ಕೊಳ್ಳಿ. ಈ ಏಳನೇ ಪ್ರಶ್ನೆ ಇಲ್ಲಿದೆ ನೋಡಿ, ಹೌದಾ. ಸೊ ಒಂದು ದತ್ತಾಂಶ ಶ್ರೇಣಿಯಲ್ಲಿ ಎರಡು ಬಹುಲಕಗಳಿದ್ದರೆ, ಹೌದಾ, ಅಥವಾ ಎರಡು ಬಹುಲಕಗಳಿದ್ದರೆ ಅದನ್ನು ದ್ವಿಬಹುಲಕ ಎನ್ನುತ್ತೇವೆ. ಆ ಸೊ ಅಥವಾ ಸೊ ಯಾವುದೇ ದತ್ತಾಂಶವನ್ನು ಲೆಕ್ಕಾಚಾರ ಮಾಡುವಾಗ ಎರಡು ಬಹುಲಕಗಳವಿದ್ದರೆ ಅದನ್ನು ದ್ವಿಬಹುಲಕ ಎನ್ನುತ್ತೇವೆ. ಅಂದರೆ ಸೊ ಅದರಲ್ಲಿ ಎರಡು ಕಂಟೆಂಟನ್ನು ಸೊ ಎರಡು ಸಲ ಬಂದಿತ್ತು ಅಂತಂದರೆ ಅವಾಗ ಅದನ್ನು ದ್ವಿಬಹುಲಕ ಅಂತೇಳಿ ನಾವು ಅದನ್ನು ಕರಿಬೇಕಾಗತ್ತೆ, ಹೌದಾ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ನೆಕ್ಸ್ಟ್ ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಅಥವಾ ರೂಢಿ ಬೆಲೆಯನ್ನು ಕಂಡುಹಿಡಿಯಿರಿ. ಅಂದರೆ ಏನ್ರಿ, ಬಹುಲಕ ಎಷ್ಟು ಬಾರಿ ಬಂದಿದೆ ಈಗ ಹೇಳೋದಲ್ಲ. ಸೊ ಹತ್ತು ಎಷ್ಟು ಸಲ ಬಂದಿದೆ ನೋಡ್ಕೊಳ್ಳಿ, ಹೆಚ್ಚಿಗೆ ಬಂದಿದೆ. ಸೊ ಒಂದು ಹತ್ತು ಇಲ್ಲೊಂದಿದೆ, ಇಲ್ಲೊಂದಿದೆ, ಎರಡಾಯಿತು, ಮೂರಾಯಿತು, ನಾಲ್ಕಾಯಿತು, ನೆಕ್ಸ್ಟ್ ಐದು, ಉಳಿದಿದ್ದೆಲ್ಲ ಒಂದು ಎರಡು ಸಲ ಬಂದಿದ್ದಾವೆ. ಹಾಗಾಗಿ ಇದು ಎಷ್ಟಂದರೆ ಐದು ಸಲ ಬಂದಿದ್ದಕ್ಕೋಸ್ಕರ ಇದು ಏನಾಗುತ್ತೆ ಅಂದರೆ ಬಹುಲಕ ಅಂತ. ಯಾಕೆ? ಸೊ ಅದು ಅತಿ ಹೆಚ್ಚಿನ ಬಾರಿ ರಿಪೀಟ್ ಆಗಿರೋದಕ್ಕೋಸ್ಕರ ಒಂದು, ಇಲ್ಲ ಅಂದರೆ ಹೈಯೆಸ್ಟ್ ವ್ಯಾಲ್ಯೂ ಇದ್ದಿದ್ದಾದ್ರೂ ನಾವು ಕಂಡುಹಿಡಿದಿರ್ತೀವಿ, ಹೌದಾ. ಅದನ್ನು ಇವತ್ತು ಬಹುಲಕ ಅಂತ ಕರಿತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಹತ್ತು ಬಹುಲಕ ಏಕೆಂದರೆ ಬೇರೆಲ್ಲ ಸಂಖ್ಯೆಗಳಿಗಿಂತ ಹತ್ತು ಹೆಚ್ಚು ಬಾರಿ, ಹೌದಾ, ಪುನರಾವರ್ತನೆಯಾಗಿದೆ, ಆದ್ದರಿಂದ ಹತ್ತು ಬಹುಲಕವಾಗಿದೆ. ಅಥವಾ ಬಹುಲಕ ಮೌಲ್ಯವು is equal to ಹತ್ತು ಆಗಿದೆ ಅಂತ ಹೇಳಿ ಬರೀರಿ. ಸೊ ಇಷ್ಟು ಇವತ್ತಿನ ಒಂದು ಒಂದು ಅಂಕದ ಪ್ರಶ್ನೆಗಳನ್ನು ನಿಮಗೆ ನಾನು ಡಿಸ್ಕಷನ್ ಮಾಡಬೇಕಂತಿದ್ದೆ ಸ್ನೇಹಿತರೆ, ಹೌದಾ? ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ದಯವಿಟ್ಟು ವಾಚ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಅದನ್ನು ಶೇರ್ ಮಾಡಿ. ತುಂಬು ಹೃದಯದ ಧನ್ಯವಾದಗಳು.